ನಮಸ್ಕಾರ, ನಾನು ನಿಮ್ಮ lucky likesh yash. ಗೈಸ್, ಇವತ್ತು youtube ಅವರು ಎಲ್ರಿಗೂ ಕೂಡ ಈ ಥರದೊಂದು ಮೇಲ್ ಕಳಿಸಿರ್ತಾರೆ ನಿಮಗೆ ನ್ಯೂಸ್ ಲೆಟರ್ ಮಾರ್ಚ್ ಅಂತ ಅಂದ್ಬಿಟ್ಟು. ಸೊ ಈ ಒಂದು ಮೇಲಲ್ಲಿ ತುಂಬ ವಿಷಯಗಳಿದ್ದಾವೆ ಆ್ಯಂಡ್ ಕೆಲವೊಂದಷ್ಟು youtube ಅಪ್ಡೇಟ್ಸ್ಗಳು ಕೂಡ ಇದ್ದಾವೆ. ಅದನ್ನು ಕೂಡ ನಾನು ನಿಮಗೆ ತಿಳಿಸ್ತೀನಿ, ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸೊ ನೋಡ್ತಾವ್ರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಹಂಗೆ ಒಂದು ಲೈಕ್ನ ಮಾಡಿ, ಆಯಿತಾ? ಲೈಕು. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಸೊ ಪ್ರತಿ ತಿಂಗಳು ಯೂಟ್ಯೂಬರ್ಸ್ಗಳಿಗೆ youtube ಯಾವ ಮೇಲಲ್ಲಿ ಕ್ರಿಯೇಟ್ ಮಾಡಿರ್ತಾರೆ, ಆ ಮೇಲಿಗೆ ಇದೊಂದು ಮೇಲ್ ನಿಮಗೆ ಕಳಿಸ್ತಾರೆ youtube ಅವರು. ಸೊ ಇದರಲ್ಲಿ ನಿಮಗೆ ನಿಮ್ಮ ಚಾನಲ್ ಯಾವ ಥರ ರೀಚ್ ಆಗಿದೆ, ಯಾವ ಥರ ಗ್ರೋತ್ ಆಗಿದೆ ಅನ್ನೋದು ನಿಮಗೆ ಡೇಟಾ ಫಸ್ಟು ಕೊಡ್ತಾರೆ. ಅದಾದಮೇಲೆ ಕೆಲವೊಂದಷ್ಟು ಅಪ್ಡೇಟ್ಸ್ಗಳನ್ನ ಮೆನ್ಷನ್ ಮಾಡಿರ್ತಾರೆ. ಸೊ ಬನ್ನಿ ನೋಡೋಣ. ಸೊ ನನಗೆ ಇಲ್ಲಿ your March month in review is here ಅಂತ ಅಂದ್ಬಿಟ್ಟು, ಸೊ ನನಗೆ ಲಾಸ್ಟ್ ಮಂತದ್ದು ಡೇಟಾ ಇಲ್ಲಿ ನಮಗೆ ತೋರಿಸ್ತಿದ್ದಾರೆ. ಸೊ ಅದರಲ್ಲಿ first of all most watched video last ಮಂತಲ್ಲಿ ನಂದು ಈ ಒಂದು ವಿಡಿಯೋ ಆಗಿರುತ್ತೆ. ಒಂದು youtube ಪಾಲಿಸಿ ಬಗ್ಗೆ ಮಾಡಿದ್ದೆ. ಆ ಒಂದು ವಿಡಿಯೋ ತುಂಬ ಚೆನ್ನಾಗಿ ಜಾಸ್ತಿ ಜನ ನೋಡಿದ್ದಾರೆ ಅಂತ ಅಂದ್ಬಿಟ್ಟು ಇದನ್ನು ಹೈಲೈಟ್ ಮಾಡಿದ್ದಾರೆ ನನಗೆ. ಸೊ ಅದಾದಮೇಲೆ ಕೆಳಗಡೆ your channel updates from last month ಅಂತ ಅಂದ್ಬಿಟ್ಟು, ಸೊ ನಾನು ಲಾಸ್ಟ್ ಮಂತಲ್ಲಿ ಎಷ್ಟು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅಂತ ತೋರಿಸಿದ್ದಾರೆ. ಐವತ್ತೆರಡು ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ನೋಡ್ಬೋದು, ನಾನು ಪ್ರತಿದಿನ ವೀಡಿಯೋಸ್ಗಳು ಹಾಕ್ತಾ ಇರ್ತೀನಿ. ಹಾಗಾಗಿ ಪ್ರತಿ ತಿಂಗಳು ನಾನು ಜಾಸ್ತಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಮಿನಿಮಮ್ ಇಲ್ಲಾಂದರೂ ಒಂದು ಅಬೌವ್ ತರ್ಟಿನಾದರೂ ಆಗೇ ಆಗಿರುತ್ತೆ, ಆಯಿತಾ? ಸೊ ಪ್ರತಿದಿನ ಒಂದು ಅಂತ ತಗೊಂಡ್ರೆ ತರ್ಟಿ ಆಗುತ್ತೆ. ಅಲ್ಲಿಗೆ ನೀವು ಲೆಕ್ಕ ಹಾಕೋಬೋದು ಎಷ್ಟು ವೀಡಿಯೋಸ್ ಹಾಕಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ಮಿನಿಮಮ್ ಇಲ್ಲಾಂದರೂ ಟೂ ಟೂ ವೀಡಿಯೋಸ್ ಆದರೂ ಹಾಕಿ ಹಾಕ್ತೀನಿ. ಸೊ ಅದಾದಮೇಲೆ ಅಲ್ಲಿ ಕೆಳಗಡೆ ಅವ್ರು ಕೊಟ್ಟಿದ್ದಾರೆ, wow great work, remember to keep your well being in mind set mind and establish a sustainable schedule for you ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಸೊ ನಾನು ಅದೇ ಅದೇ ಹೇಳೋದು ಮೇಯ್ನಾಗಿ ಯೂಟ್ಯೂಬರ್ಸ್ಗಳಿಗೆ ಆದಷ್ಟು ವೀಡಿಯೋಸ್ಗಳನ್ನ ಆದಷ್ಟು ಅಪ್ಲೋಡ್ ಮಾಡಿ. ನೀವಿಲ್ಲಿ ಕಷ್ಟಪಟ್ಟರೆ ಮಾತ್ರ ನಿಮಗೆ ಇಲ್ಲಿ ಪ್ರತಿಫಲ ಸಿಗೋದು. ಓಕೆ, ಸೊ ನಾನು ಐವತ್ತೆರಡು ವೀಡಿಯೋ ಅಪ್ಲೋಡ್ ಮಾಡಿದ್ದಕ್ಕೆ ಏನು ನನಗೆ ಬೆನಿಫಿಟ್ ಆಗಿದೆ ಅನ್ನೋದು ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ಸೊ ನ್ಯೂ ಸಬ್ಸ್ಕ್ರೈಬರ್ಸ್ ಬಂದು ಲಾಸ್ಟ್ ಮಂತಲ್ಲಿ ನಮ್ಮ ಒಂದು ಚಾನಲ್ಗೆ ನಾಲ್ಕು ಸಾವಿರದ ಮುನ್ನೂರ ಎಂಬತ್ತೊಂದು ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ. So thank you so much ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಲಾಸ್ಟ್ ಮಂತಲ್ಲಿ. ಆ್ಯಂಡ್ ಟೋಟಲ್ ವ್ಯೂಸ್ ಬಂದು ಲಾಸ್ಟ್ ಮಂತಲ್ಲಿ ಆರು ಲಕ್ಷದ ಎರಡು ಸಾವಿರದ ಒಂಬೈನೂರು ವ್ಯೂಸ್ ಬಂದಿದೆ last month views. Okay, so and thank you so much ಯಾರನ್ನು ನೋಡಿದ್ದೀರಾ. And minutes watched, watch time ಬಂದು one point two million watch time ಬಂದಿದೆ. ತುಂಬ ಹೊತ್ತು ನಮ್ಮ ಒಂದು ವೀಡಿಯೋಸ್ಗಳನ್ನ ನೋಡಿದ್ದೀರಾ. So thank you so much ಅದಕ್ಕೂ ಕೂಡ ಯಾರು ನೋಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ. ಇದಿಷ್ಟು ನನ್ನ ಒಂದು ಡೇಟಾ. ನಿಮ್ಮ ಚಾನಲ್ ಯಾವ ಥರ ಲಾಸ್ಟ್ ಮಂತು ಗ್ರೋತ್ ಆಗಿದೆ ಅನ್ನೋದು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟಲ್ಲಿ ತಿಳಿಸಿ. ಸೊ ಇವಾಗ youtube ಲ್ಲಿ ಒಂದಷ್ಟು ಅಪ್ಡೇಟ್ಸ್ಗಳನ್ನ ನಮಗೆ ಇಲ್ಲಿ ಟ್ಯಾಗ್ ಮಾಡಿ ಕಳಿಸಿದ್ದಾರೆ, ಹೊಸ ಅಪ್ಡೇಟ್ಸ್ಗಳು ಏನೇನು ಬಂದಿದ್ದಾವೆ ಅನ್ನೋದನ್ನ. ಸೊ ಅದನ್ನು ನೋಡೋಣ ಬನ್ನಿ. ಸೊ ಫಸ್ಟ್ ಆಪ್ಷನ್ ಬಂದು vertical live and live Q and A stickers ಅಂತ ಕೊಟ್ಟಿದ್ದಾರೆ. ಸೊ ಈಗ ನೀವು youtube ಲ್ಲಿ ಲೈವ್ ಮಾಡಬೇಕಾದ್ರೆ, ವರ್ಟಿಕಲ್ ಆಗಿ ನೀವು ಲೈವ್ ಮಾಡಬೇಕಾದ್ರೆ ಈ ಥರ ಈ ಥರ ಲೈವ್ ಮಾಡಬೇಕಾದ್ರೆ, ಸೊ ಇವಾಗ ನೀವು ಕ್ಯೂ ಆ್ಯಂಡ್ ಎ ನೀವು ಮಾಡ್ಬೋದು ಇವಾಗ. ಸೊ ಅದನ್ನು ನಾನು ಇವಾಗ ಇಲ್ಲಿ ಚೆಕ್ it out ಅಂತ ಇದೆ ನೋಡಿ, ಇಲ್ಲಿ ಕ್ಲಿಕ್ ಮಾಡಿ ನಾನು ತೋರಿಸ್ತೀನಿ ಯಾವ ಥರ ಅಂತ ಅಂದ್ಬಿಟ್ಟು. ಸೊ ನೋಡಿ, ಇಲ್ಲೊಂದು ವೀಡಿಯೋ ಕ್ಲಿಪ್ಪೇ ಬರುತ್ತೆ ಯಾವ ಥರ ಅಂತ ಅಂದ್ಬಿಟ್ಟು.
ನೋಡಿ ನೋಡಿ ಈ ಥರ ಈಗ ನೀವು YouTube ಲ್ಲಿ ಲೈವ್ ಮಾಡ್ತೀರಾ ಅಂತ ಅನ್ಕೊಳ್ಳಿ, ಈ ಥರ ವರ್ಟಿಕಲಾಗಿ ಲೈವ್ ಮಾಡ್ತಾ ಇದ್ದೀರಾ. ಸೊ ಅಲ್ಲಿ ನೀವು ಪ್ಲಸ್ ಮೇಲೆ ನೀವು ಕ್ಲಿಕ್ನ ಮಾಡಿ ಅಲ್ಲಿ start A Q and A ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನೀವೇನಾದರೂ ಕ್ವಶನ್ ಕೇಳ್ಬೋದು ಲೈವಲ್ಲಿ. ಆ ಕ್ವಶನ್ ಕೇಳಿ ಜಸ್ಟ್ ನಿಮ್ಗೆ ಯಾವ ಕಲರ್ ಬೇಕು ಆ ಕಲರ್ನ ನೀವು ಆರಾಮಾಗಿ ಅಲ್ಲಿ ಸೆಲೆಕ್ಟ್ ಮಾಡಿ. ಸೊ ಜಸ್ಟ್ ಅದನ್ನ ನೀವು ಅಲ್ಲಿ ಕೂರಿಸ್ಬಿಟ್ಟು ಸ್ಟಾರ್ಟ್ ಕ್ಯೂ ಆ್ಯಂಡ್ ಎ ಅಂತ ನೀವು ಕ್ಲಿಕ್ ಇದು ಮಾಡ್ತು ಅಂತಂದರೆ ನಿಮ್ಮ ಸಬ್ಸ್ಕ್ರೈಬರ್ಸ್ಗಳು ಆನ್ಸರ್ ಮೇಲೆ ಕ್ಲಿಕ್ನ ಮಾಡಿ ಅಲ್ಲಿ ನಿಮಗೆ ಅವರು ಆನ್ಸರ್ ಮಾಡ್ಬೋದು. ಅವರು ಆನ್ಸರ್ ಮಾಡೋದು ನಿಮ್ಗೆ ಅಲ್ಲಿ ಕಮೆಂಟ್ಸಲ್ಲಿ ತೋರಿಸುತ್ತೆ ಲೈವ್ ಕಮೆಂಟಲ್ಲಿ. ಸೊ ಈ ಥರ ಸೊ ನೀವು ಅದನ್ನು ಇದು ಮಾಡ್ಬೋದು. ಆಮೇಲೆ ಬೇಕು ಅಂದರೆ ಅದಾದಮೇಲೆ ನೀವು ಅದನ್ನ ರಿಮೂವ್ ಕೂಡ ಮಾಡ್ಕೋಬೋದು, ಆಯಿತಾ. ಕ್ಯೂ ಆ್ಯಂಡ್ ಎ ನೀವೇನು ಮಾಡಿರ್ತೀರ ಸ್ಕ್ರೀನ್ ಮೇಲೆ ಅದನ್ನು. ಸೊ ಈ ಥರ ನೀವು ಇದು ಮಾಡ್ಬೋದು. ಇದು ಒಂದು update ಬಂದಿದೆ, ಫಸ್ಟ್ update. ಇನ್ನು ಸೆಕೆಂಡ್ update ಏನು ಕೊಟ್ಟಿದ್ದಾರೆ ನೋಡೋಣ. See chat goals are here ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಸೊ ಇದಕ್ಕೆ ನಾನು ಕ್ಲಿಕ್ನ ಮಾಡ್ತೀನಿ. ಸೊ ಇದಕ್ಕೂ ಕೂಡ ಒಂದು ವಿಡಿಯೋ ಟ್ಯಾಗ್ ಮಾಡಿದ್ದಾರೆ ನಮಗೆ. ಸೊ ಬನ್ನಿ ಆ ಒಂದು ವಿಡಿಯೋನು ಕೂಡ ನೋಡ್ಕೊಂಡು ಬರೋಣ. ಸೊ ನೀವು ನೋಡ್ಬೋದು ಸೂಪರ್ ಚಾಟ್ ಗೋಲ್ಸ್ ಇದು. ಸೊ ಈಗ ನೀವು ಯಾವುದೇ ಒಂದು ವಿಡಿಯೋ ಮಾಡಬೇಕಾದ್ರೆ ಈ ಥರ ಒಂದು ಗೋಲ್ನ ಸೆಟ್ ಮಾಡ್ಬೋದು. ಸೊ ಪಿಕೆ ಗೋಲ್ ಅಂತ ಅಂದ್ಬಿಟ್ಟು ಕಲರ್ನ ನೀವು ಸೆಲೆಕ್ಟ್ ಮಾಡ್ಬೋದು, ಸೆಟ್ ರಿಮಿ ಟೈಮರ್ ಸೆಟ್ ಮಾಡ್ಕೋಬೋದು. ಆಮೇಲೆ ಯಾವ ಥರ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಅಂದ್ಬಿಟ್ಟು ಇದು ಮಾಡ್ಕೊಂಡು ಸ್ಟಾರ್ಟ್ ಗೋಲ್ ಮೇಲೆ ಕ್ಲಿಕ್ನ ಮಾಡಿ. ಸೊ ನೀವಿಲ್ಲಿ ನೀವು ಒಂದು ಗೋಲ್ನ ನೀವು ಸೆಟ್ ಮಾಡ್ತು ಅಂತಂದರೆ ಸೊ ನಿಮಗೆ ಅಲ್ಲಿ ನಿಮ್ಮ ಸಬ್ಸ್ಕ್ರೈಬರ್ಸ್ಗಳು ಸೊ ಆ ಗೋಲ್ನ ಕಂಪ್ಲೀಟ್ ಮಾಡೋದಕ್ಕೆ ಅವ್ರಿಗೆ ಅವಕಾಶ ಸಿಗುತ್ತೆ. ಸೊ ನೀವು ನೋಡ್ಬೋದು ಹತ್ತು ಗೋಲ್ ಅಂತ ಇಟ್ಟಿದ್ರೆ ಸೊ ಹತ್ತು ಗೋಲು ಆದಷ್ಟು ಕಂಪ್ಲೀಟ್ ಮಾಡೋದಕ್ಕೆ ನಿಮ್ಮ ಸಬ್ಸ್ಕ್ರೈಬರ್ಸ್ಗಳು ನೋಡ್ತಾರೆ. ಆವಾಗ ಸೂಪರ್ ಚಾಟು ಹತ್ತು ಕಂಪ್ಲೀಟ್ ಆದಮೇಲೆ ಸೊ ಈ ಥರ ಗೋಲ್ ಅಚೀವ್ಡ್ ಅಂತ ಬರುತ್ತೆ ನಿಮಗೆ. ಓಕೆ, ಆ ಯೂಟ್ಯೂಬರ್ಸ್ಗಳಿಗೆ. ಸೊ ಈ ಥರ ನೀವು ಒಂದು ಸ್ಪೆಷಲ್ ಚಾಲೆಂಜಸ್ಗಳನ್ನ ಮಾಡ್ಬೋದು ಸೊ ನಿಮ್ಮ ಒಂದು ವೀಡಿಯೋಸ್ಗಳಲ್ಲಿ. ಓಕೆ, ಇದು ಇನ್ನೊಂದು ಸೆಕೆಂಡ್ update ಯೂಟ್ಯೂಬರು ಕೊಟ್ಟಿರುವಂಥದ್ದು. ಇನ್ನು ನೆಕ್ಸ್ಟ್ update ಬಂದು explore updates on channel page ಅಂತ ಇದೆ. ಸೊ ಈಗ ನೀವು ನಿಮ್ಮ ಒಂದು ಚಾನಲ್ ಒಳಗಡೆನೆ ಪ್ರತಿಯೊಂದು ಸೆಟ್ಟಿಂಗ್ಸ್ ಎಲ್ಲವೂ ಕೂಡ ಮಾಡ್ಬೋದು, ಅನಾಲಿಟಿಕ್ಸ್ ಎಲ್ಲ ನೋಡ್ಬೋದು. ಅದಕ್ಕೂ ಕೂಡ ಒಂದು ವಿಡಿಯೋ ಲಿಂಕ್ ಮಾಡಿದ್ದಾರೆ. ಸೊ ಬನ್ನಿ ಅದನ್ನು ಕೂಡ ನೋಡ್ಕೊಂಡು ಬರೋಣ. ಸೊ ಇವಾಗ ನೀವು ನೋಡ್ತಾ ಇದ್ದೀರಾ, ಈಗ ನಿಮ್ಮ ಚಾನಲ್ ಓಪನ್ ಮಾಡಿಕೊಂಡು ಆರಾಮಾಗಿ ಅಲ್ಲಿ ಪೆನ್ಸಿಲ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಅಲ್ಲಿ ನಿಮಗೆ ಮ್ಯಾನೇಜ್ ವೀಡಿಯೋಸು ಮತ್ತು ಪಾಪ್ಯುಲರು ಆಮೇಲೆ ಎಡಿಟ್ಗೆ ಎಲ್ಲ ಇಲ್ಲೇ ಇಲ್ಲೇ ನಿಮ್ಗೆ ಆಪ್ಷನ್ ಸಿಗುತ್ತೆ. ಸೊ ನೀವು ಪ್ರತಿಯೊಂದು ಕೂಡ ಇಲ್ಲೇ ನಿಮ್ಮ youtube ಆ್ಯಪಲ್ಲೇ ಕೂಡ ನೀವು ಮ್ಯಾನೇಜ್ ಮಾಡ್ಕೋಬೋದು. ಈಗ ನಿಮ್ಗೆ ಅಲ್ಲಿ ಅನಾಲಿಟಿಕ್ಸ್ ಇದೆ, ತ್ರೀ ಡಾಟೆಡ್ ಲೈನ್ ಇದೆ, ವ್ಯೂ ಅನಾಲಿಟಿಕ್ಸ್ ಸಿಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ನೀವು ನೋಡ್ಬೋದು ಎಲ್ಲ ನಿಮಗೆಲ್ಲ ಡೇಟಾ ಬರುತ್ತೆ, ಯಾವ ಥರ ರೀಚ್ ಆಗಿದೆ, ಆಮೇಲೆ ಲಾಸ್ಟ್ ವೀಕಲ್ಲಿ ಯಾವ ಥರ ಗ್ರೋತ್ ಆಗಿದೆ ಅನ್ನೋದೆಲ್ಲವೂ ಕೂಡ ನಿಮಗಿಲ್ಲಿ ತೋರಿಸುತ್ತೆ. ಈ ಒಂದು ಫೀಚರ್ನು ಕೂಡ ಈಗ YouTube ಲ್ಲಿ ಆ್ಯಡ್ ಮಾಡಿದ್ದಾರೆ. ಸೊ ನೀವು ಆರಾಮಾಗಿ ಎಲ್ಲವೂ ಕೂಡ ಇಲ್ಲೇ ಮ್ಯಾನೇಜ್ ಮಾಡ್ಕೋಬೋದು. ಓಕೆ, ಸೊ ಇದು ಇನ್ನೊಂದು update ಬಂದಿರೋದು. ಇನ್ನು ಕೊನೆಯ update, ನಾಲ್ಕನೇ update ಬಂದು ಸೊ ನಿಮಗೆ ವೇವ್ಸ್ ಎಕ್ಸ್ಪ್ಲೋರರ್ ಅಂತಂದ್ಬಿಟ್ಟು ಒಂದಿದೆ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡಿ ನಾನು ಓಪನ್ ಮಾಡ್ತೀನಿ. ಆ್ಯಕ್ಚುಲಿ ಇಪ್ಪತ್ತನೇ ತಾರೀಕು ಲಾಸ್ಟ್ ಡೇಟ್ ಇದಕ್ಕೆ. ಸೊ ನೀವು ಎಂಟ್ರಿ ಆಗೋದಕ್ಕೆ ನಾನು ನಿನ್ನೆ ತಾನೇ ಇದ್ರ ಬಗ್ಗೆ ಒಂದು ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ. ಏನಿಲ್ಲ, YouTube ಅವರು ಒಂದು ಚಾಲೆಂಜ್ ಮಾಡ್ತಾಯಿದ್ದಾರೆ. ಸೊ ನೀವು ವೀಡಿಯೋನ ಮಾಡಿ YouTube ಅವ್ರಿಗೆ ಸೆಂಡ್ ಮಾಡಬೇಕು. ನೀವೇನಾದರೂ ಸೆಂಡ್ ಮಾಡ್ತು ಅಂತಂದರೆ ಸೊ ನೀವೇನಾದರೂ ವಿನ್ ಆದರೆ ಇದರಲ್ಲಿ ನಿಮಗೆ ಒಂದು YouTube ಅವರು ಈವೆಂಟ್ ಮಾಡ್ತಾಯಿದ್ದಾರೆ, ಆ ಈವೆಂಟಿಗೆ ನಿಮ್ಮನ್ನು ಕರೀತಾರೆ. ಸೊ ನೀವು ಕೂಡ ಈವೆಂಟ್ ಅಟೆಂಡ್ ಮಾಡ್ಬೋದು. ತುಂಬ ಜನ ಕ್ರಿಯೇಟರ್ಸ್ಗಳು ಕೂಡ ಬಂದಿರ್ತಾರೆ. ಆ್ಯಂಡ್ ಅದ್ರ ಜೊತೆಗೆ ನಿಮಗೆ winners will get an exclusive all expenses paid trip for the Waves event. ನಾನು ಅದೇ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ನಿಮಗೆ ಟ್ರಿಪ್ಗೆ ಎಲ್ಲ ಅವರು ಏನೇನು ಟ್ರಾವೆಲಿಂಗ್ ಚಾರ್ಜಸ್ ಎಲ್ಲವೂ ಕೂಡ ಇರುತ್ತೆ. ಸೊ ಆಮೇಲೆ ನಿಮಗೆ ಪೇಯ್ಡು ಕೂಡ ಮಾಡ್ತಾರೆ. ಸೊ ಆ ಒಂದು ಈವೆಂಟ್ಗೆ ನೀವು ಅಟೆಂಡ್ ಮಾಡೋದಕ್ಕೆ ಸೊ ಈ ಥರದ್ದು ಒಂದು ಬೆನಿಫಿಟ್ ಇರುತ್ತೆ. ಆಮೇಲೆ winner entries will be showcased in the Bios Hall of Fame at the event. ಆ ಒಂದು ಈವೆಂಟಲ್ಲಿ ನಿಮ್ಮ ಒಂದು ನೀವೇನಾದರೂ ವಿನ್ನರ್ ಆಗಿದ್ದರೆ ಸೊ ಅಲ್ಲಿ ನಿಮ್ಮದು ಫೋಟೋನೂ ಕೂಡ ಅಲ್ಲಿ ಒಂದು ಬರುತ್ತಂತೆ. ಸೊ ಇದೊಂದು ಪ್ರೈಸಸ್ ಇದೆ. So last date time line ಹದಿನೈದನೇ ತಾರೀಕು ಕಂಟೆಸ್ಟೆಂಟು ಲಾಸ್ಟ್ ಆಗುತ್ತೆ. ಸೊ ಇದು ಯಾವ ಥರ ಮಾಡೋದು, ಏನು ಕತೆ ಎಲ್ಲನೂ ಕೂಡ ನಾನೊಂದು ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ. ಆ ಒಂದು ವೀಡಿಯೋನ ಇವಾಗ ನಾನು ಐ ಕಾರ್ಡಲ್ಲಿ ಹಾಕ್ತೀನಿ ಇಲ್ಲಿ. ಓಕೆ, ಕ್ಲಿಕ್ ಮಾಡಿ ನೋಡ್ಬೋದು, ಅಥವಾ ಈ ಒಂದು ವೀಡಿಯೋ ಮುಗಿಬೇಕಾದ್ರೆ ಸ್ಕ್ರೀನ್ ಮೇಲೆ ಬರುತ್ತೆ, ಕ್ಲಿಕ್ ಮಾಡಿ ನೋಡಿ. ನೀವು ಈ ಒಂದು ಇದರೊಳಗೆ ಯಾವ ಥರ ನೀವು ಪಾರ್ಟಿಸಿಪೇಟ್ ಮಾಡೋದು ಅಂತ ನಾನು ಹೇಳಿದ್ದೀನಿ. ಓಕೆ, ಸೊ ಇದಿಷ್ಟು ಸದ್ಯಕ್ಕೆ youtube ಲ್ಲಿ ಬಂದಿರೋ ಅಪ್ಡೇಟ್ಸ್ಗಳು. ಸೊ ನೀವು ನೋಡ್ಬೋದು ಈ ಮಂತದು, ಸೊ ಅಂದರೆ ಲಾಸ್ಟ್ ಮಂತು ಸಾರಿ. ಸೊ ನಿಮ್ಮ ಚಾನಲ್ ಯಾವ ಥರ ಗ್ರೋತ್ ಆಗಿದೆ ಅನ್ನೋದನ್ನ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. So thank you so much guys, video ನೋಡಿದ್ದಕ್ಕೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all.